ಸರ್, ಈಗ ರಾಹುಲ್ ಗಾಂಧಿ ಅವರ ಭೇಟಿ ಮಾಡಿದ್ರು.
ಭೇಟಿ ಮಾಡಿದ್ರೆ ಅವ್ರು ಹೋಯ್ತಾ ಇರೋ ಗೂಡ್ಲೂರ್ಗೆ ಹೋಗ್ತಾ ಇದ್ದಾರೆ. ಸಾಯಂಕಾಲ ಇಲ್ಲೇ ಬಂದು ಮತ್ತೆ ಡೆಲ್ಲಿಗೆ ಹೋಗ್ತಾರೆ ಇಲ್ಲಿಂದ.
ಮತ್ತೆ
ಏನಾದ್ರೂ ಡಿಸ್ಕಷನ್ ಆಯ್ತಾ?
ಹೌದೌದು, ಮತ್ತೆ ಸಿ ಆಫ್ ಮಾಡೋಕ್ಕೂ ಬರ್ತಾ ಇದ್ದು.
ಅಲ್ಲಿ ಏನಾದ್ರು ಮಾತುಕತೆಗೆ ಅವಕಾಶ ಇತ್ತು ಸರ್?
ಸ್ಪೆಕ್ಯುಲೇಷನ್ಸ್ಗಳಿದೆ, ತುಂಬಾ ಸ್ಪೆಕ್ಯುಲೇಷನ್ಸ್ಗಳಿದೆ. ಏನಾದ್ರೂ ಡಿಸ್ಕಷನ್ ಮಾಡಿದ್ರ?
ಏನು ಸ್ಪೆಕ್ಯುಲೇಷನ್? ನೀವೇ ಸ್ಪೆಕ್ಯುಲೇಷನ್ ಎಲ್ಲ ಮಾಡೋರು. ಸ್ಪೆಕ್ಯುಲೇಷನ್ ಇಲ್ಲ, ಸ್ಪೆಕ್ಯುಲೇಷನ್ ಮಾಡ್ತಾ ಇರೋರು ನೀವು. ಈ ಪ್ರಶ್ನೆ ಈ ಪ್ರಶ್ನೆ ಕೇಳೋದು ಇದೆಯಲ್ಲ, itself is a baseless question.
Sir, ಏನ್ ಗೊತ್ತಾ, ಎಲ್ಲ ಗೊಂದಲ ನಡೆದ ನಂತರ ಬಹಳ ದಿನ ನಂತರ ರಾಹುಲ್ ಗಾಂಧಿ ಭೇಟಿ ಮಾಡಿದ್ರಲ್ಲ, ಹಾಗಾಗಿ
ಎಲ್ಲಿ ಗೊಂದಲ ಏನಿದೆ? ಗೊಂದಲ ಏನಪ್ಪ ಇದೆ?
ಕ್ಯಾಬಿನೆಟ್
ಆ ಥರ ಆ ಥರದ್ದು ಇಲ್ವೇ ಇಲ್ಲ. ಅವೆಲ್ಲ ಪತ್ರಿಕೆಗಳಲ್ಲಿ ಚರ್ಚೆ ಆಗ್ತಾ ಇರೋದು, ಪಾರ್ಟಿನಲ್ಲಿ ಅವೆಲ್ಲ ಇಲ್ವೇ ಇಲ್ಲ.
ಕೆಲವರು ಆರನೇ ತಾರೀಕು ಒಂಬತ್ತನೇ ತಾರೀಕು ಡೇಟ್ ಕೊಟ್ಟಿದ್ರು, ಈ ಸಂಕ್ರಾಂತಿ ಬರ್ತಾ ಇದೆ, ಸೊ ಹಂಗಾಗಿ ಪಾರ್ಟಿಯವರು ಸರ್, ಇಕ್ಬಾಲ್ ಸರ್ ಇರ್ಬೋದು, ಎಲ್ಲರೂ
ಯಾರು ನೀವು ಡೇಟ್ ಕೊಟ್ಟು
ಎಂ ಎಲ್ ಎಗಳು
ಎಂ ಎಲ್ ಎಗಳು ಸರ್.
ನಾನು ಮಾತಾಡಬೇಕು, ಡಿ ಕೆ ಶಿವಕುಮಾರ್ ಮಾತಾಡಬೇಕು, ನಮಗೆ ತಾನೇ ಗೊತ್ತಾಗೋದು. ಹಾಂ, ನಾವು ಮಾತಾಡಿದೀವ?
ಸರ್, ನೀವು
ಮತ್ತೆ ನೀವೇ ಕೇಳಿದ್ರೆ
ಕೊಟ್ಟ ಮಾತನ್ನ ಉಳಿಸ್ಕೋ ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅಂತ ಒಂದು ಪುನರುಚ್ಚಾರ ಮಾಡ್ತಿರ್ತಾರೆ. ಏನದು?
ಏನು ಹಾಗಂದ್ರೆ?
ಡಿ ಕೆ ಶಿವಕುಮಾರ್ ಅವರು ಅಂದ್ರೆ ಬಹಳಷ್ಟು ಇದೆ ನಿಮ್ಮ ಬಹಳಷ್ಟು ವೇದಿಕೆಯಲ್ಲಿ ಹೇಳಿದಾರಲ್ಲ ಸರ್, ಕೊಟ್ಟ ಮಾತನ್ನು ಉಳಿಸ್ಕೊ ಟ್ವೀಟ್ ಮಾಡಿ
ಯಾವಾಗ ಯಾವಾಗ ಹೇಳಿದ್ರಪ್ಪ ಕೊಟ್ಟ ಮಾತು? ಹೇಳ್ತಾರೆ ಹೇಳ್ತಾರೆ ಅಂತ ಹೇಳ್ಬಾರ್ದು. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು.
ಫಸ್ಟ್ ಟರ್ಮ್ ಅವಧಿಯಲ್ಲಿ ಪೂರ್ಣಾವಧಿ ಸಿಎಂ ಬಗ್ಗೆ ಮಾತೇ ಇರ್ತಾ ಇರಲಿಲ್ಲ, ಯಾಕಂದ್ರೆ ನೀವು ಫುಲ್ ಪ್ರೆಗ್ನೆಂಟ್ ಅಲ್ಲಿ ಇದ್ರಿ. ಇದೇ ಟರ್ಮ್ ಅಲ್ಲಿ ಈ ತರ ಚರ್ಚೆ ಆಗ್ತಾ ಇರೋದು, ಅದಕ್ಕೆ ಅದೇ
ಯಾಕೆ ಸರ್?
ನೀವೇ ಚ ನೀವೇ ಮಾಡ್ತಾ ಇರೋದು.
ನಿಮ್ಮ ಎಂ ಎಲ್ ಎಗಳು ನಿಮ್ಮ ಎಂ ಎಲ್ ಎಗಳು ಕೂಡ ಅದಕ್ಕೆ
ಎಮ್ ಎಲ್ ಎಗಳು ಸಿ ಎಮ್ ಎಲ್ ಎಗಳು ಪಾಪ ಅವ್ರಿಗೆ ಗೊತ್ತಿರಲ್ಲ. ಹೈಕಮಾಂಡ್ ಅವ್ರು ಹೇಳಿದಾರೆ ಅವ್ರಿಗೆ. ಹೈಕಮಾಂಡ್ ಅವ್ರು ಹೇಳಿದಾರೇನ್ರಿ? ಹೇಳಿಲ್ಲ. ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ತೀರ್ಮಾನ ಆಗುತ್ತೆ.
ಅಲ್ಲ ಸರ್, ಈಗ ಪದೇ ಪದೇ ಅವರು ಕೊಟ್ಟ ಮಾತು ಕೊಟ್ಟ ಮಾತು ಅಂತಲ್ಲ, ಆ ಥರ ಏನೋ ಮಾತುಕತೆ ಏನಾದ್ರು ಆಗಿದೆ? ಕೊಟ್ಟ ಮಾತು ಉಳಿಸ್ಕೋಬೇಕು, ಕೊಟ್ಟ ಮಾತು ಉಳಿಸ್ಕೋಬೇಕು ಅಂತ ಪದೇ ಪದೇ ಡಿ ಕೆ ಶಿವಕುಮಾರ್ ಆ ಥರದ್ದು ಏನಾದ್ರು ಮಾತುಕತೆ
ಯಾರು ಯಾರು ಹೇಳೋರು? ನೋಡಪ್ಪ, ಅವರು ಹೇಳಿಲ್ಲ, ನೀವೇ ಎಲ್ಲ ಕ್ರಿಯೇಟ್ ಮಾಡಿರೋದು.
ಸರ್,
ಎಲ್ಲ ಟ್ವೀಟ್ ಮಾಡಿರೋದು.
ತಾವು ಡೆಲ್ಲಿಗೆ ಯಾವ
ಮಾತುಕತೆ ನಡೆದಿಲ್ಲ ಸರ್ ಅಂತ.
ಖರ್ಗೆ ಅವರು ಹೇಳ್ತಾರೆ ಸ್ಥಳೀಯವಾಗಿ ಬಗೆಹರಿಸಬೇಕು ಅಂತ ಹೇಳ್ತಾರೆ.
ಆ?
ಸ್ಥಳೀಯವಾಗಿ ನಾಯಕತ್ವ ವಿಚಾರವಾಗಿ ಸ್ಥಳೀಯವಾಗಿ ಅದನ್ನ ಬಗೆಹರಿಸ್ಕೋಬೇಕು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಅಂತ ಸರ್?
ಸ್ಥಳೀಯವಾಗಿ ಬಗೆಹರಿಸ್ಕೋಬೇಕು ಅಂತ ಹೇಳಿದಾರೆ ಖರ್ಗೆ ಅವರು.
ಹೇಳಿದ್ದಾರೆ ಹೇಳಿದ್ದಾರೆ.
ನಾವು ಅವರು ಮಾತಾಡಿದೀವಲ್ಲ, ಅವ್ರ ಮನೆಗೆ ಬ್ರೇಕ್ಫಾಸ್ಟ್ಗೆ ಹೋಗಿದ್ದೆ, ನಮ್ಮ ಮನೆಗೆ ಅವ್ರು ಬ್ರೇಕ್ಫಾಸ್ಟ್ಗೆ ಬಂದಿದ್ರು, ಮಾತಾಡಿದ್ದೀವಿ.
ಅದಲ್ಲ ಸರ್,
ಎಲ್ಲಿಗೆ ಹೋಗ್ತಿದ್ದೀರಾ ಸರ್ ಮತ್ತೆ?
ಇಬ್ರು ಮಾತಾಡಿರೋದು ಏನಪ್ಪಾ ಅಂತಂದ್ರೆ, ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೋಬೇಕು ಅಂತ ಹೇಳಿದ್ರು.
ಡೆಲ್ಲಿಗೆ ಏನಾದ್ರು ಹೋಗ್ತಾ ಇದ್ದೀರಾ ಸರ್ ಸಂಪುಟ ಪುನರಚನೆ ವಿಚಾರದಲ್ಲಿ?
ನೀವು ಸಿ ಎಲ್ ಪಿ ನಾಯಕರು ಸರ್, ನಿಮ್ಮ ಶಾಸಕರು ಬಾಯಿ ಮುಚ್ಚುವಂತ ಕೆಲಸ ಮಾಡ್ತೀರಾ? ಯಾಕಂದ್ರೆ ಈ ಕನ್ಫ್ಯೂಷನ್ ಹೈಕಮಾಂಡ್ ಕ್ರಿಯೇಟ್ ಮಾಡಿದ್ರು ಕೂಡ
ಈಗೆಲ್ಲ ಇಲ್ವೇ ಇಲ್ಲ ಈಗ.
ಸಿ ಎಲ್ ಪಿ ಈ ಎಂ ಎಲ್ ಎಗಳು ಬಾಯಿ ಮುಚ್ಚೋದು ಸರ್.
ಎಲ್ಲ ಎಮ್ ಎಲ್ ಎಗಳೇ ಮಾತಾಡ್ತಾ ಇಲ್ಲ ಈಗ, ನೀವೇ ಮಾತಾಡ್ತಾ ಇರೋದು.
ಅಲ್ಲ, ನಿಮ್ಮ ಎಮ್ ಎಲ್ ಎಗಳು ಒಂಬತ್ತು ಹತ್ತು ಟೈಮ್ ಹಂಗಾರೆ ಡೆಲ್ಲಿಗೆ ಏನಾದ್ರು ಹೋಗ್ತಾ ಇದ್ದಾರೆ ಸಂಪುಟ ಪುನರಚನೆ ವಿಚಾರ?
ಇಲ್ಲ, ಡೆಲ್ಲಿಗೆ ಹೋಗ್ತಾ ಇಲ್ಲ.
ಸರ್, ಈಗ ನಾಳೆ ವಿಶೇಷ ಅಧಿವೇಶನ ಕರೆಯುವ ವಿಚಾರದಲ್ಲಿ ಚರ್ಚೆ ಆಗ್ತಿದೆ.
ಇಲ್ಲ, ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದೀವಿ, ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದೀವಿ, ಎಮರ್ಜೆಂಟ್ ಮೀಟಿಂಗು, ಅಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ಈಗ ಪಾಲಿಕೆ ಚುನಾವಣೆ ವಿಚಾರದಲ್ಲಿ ಕಾಂಗ್ರೆಸ್
ಪಾಲಿಕೆ ಚುನಾವಣೆ ಮಾಡ್ತೀವಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯನ್ನು ಕೂಡ ಮಾಡ್ತೀವಿ.
ಸರ್, ಬಜೆಟ್ ಯಾವಾಗ ಸರ್? ಬಜೆಟ್ ಡೇಟ್ ಯಾವಾಗ ಸರ್?
ಆ
ಬಜೆಟ್ ತಯಾರಿ, ಬಜೆಟ್ ಯಾವಾಗ?
Budget mostly in the month of March.
March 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 first week
Sir, G B
First week ಆಗ್ಬೋದು ಅಥವಾ ಅದಕ್ಕಿಂತ ಮುಂಚೆ ಫಸ್ಟ್ ವೀಕ್ನಲ್ಲಿ, ಫಸ್ಟ್ ವೀಕೇ ಆಗುತ್ತೆ.
ಈಗ ಸಾಧನಾ ಸಮಾವೇಶ ಏನಾದ್ರು ಒಂದು ಸಾವಿರ ದಿನಗಳ ಸಾಧನಾ ಸಮಾವೇಶ?
ಅದು ಹಾವೇರಿನಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಇನ್ನೂ ಅಂತಿಮವಾಗಿ ತೀರ್ಮಾನ ಮಾಡಿಲ್ಲ.
ಓಕೆ. After budget or before budget?
ಆ, ಇಲ್ಲ ಇಲ್ಲ, ಫೆಬ್ರವರಿ ಹದಿಮೂರನೇ ತಾರೀಕು
After budget or ಮಾಡ್ತಾ ಇದ್ದೀವಿ. ಓಕೆ.
ಮೈಸೂರು ಕಾರ್ಪೊರೇಷನ್ ಸಂಬಂಧಪಟ್ಟಂಗೆ ಸರ್ ಚುನಾವಣೆ, ಸ್ಥಳೀಯ ಸಂಸ್ಥೆ ಚುನಾವಣೆ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಾವು ಮಾಡೋಕ್ಕೆ ತಯಾರಾಗಿದ್ದೀವಿ. ತಾಲೂಕು ಪಂಚಾಯತಿ, ಕಾರ್ಪೊರೇಷನ್ ಚುನಾವಣೆ, ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನು, ಬೆಂಗಳೂರು ಕಾರ್ಪೊರೇಷನ್ ಚುನಾವಣೆನ ಮಾಡೋಕ್ಕೆ ತಯಾರಾಗಿದ್ದೀವಿ.
ಅವರಿಬ್ಬರ ಮೈತ್ರಿ ತಮಗೇನು ಎಫೆಕ್ಟ್ ಅನ್ಸಲ್ವಾ ಸರ್?
ಆ?
ಬಿಜೆಪಿ ಮತ್ತು ಜೆ ಡಿ ಎಸ್ ನ ಮೈತ್ರಿಗಳು ತಮಗೇನು ಎಫೆಕ್ಟ್ ಅನ್ಸಲ್ವಾ?
ಕುಮಾರಸ್ವಾಮಿ ಅವರು ಬಹಳ ಆಕ್ಟಿವ್ ಆಗಿದ್ದಾರೆ ಸರ್.
ಈ ಸಿ
ಬಹಳ ಆಕ್ಟಿವ್ನೆಸ್ ತೋರಿಸ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು.
ಏನು ಪಾಪ ಹುಷಾರಾಗಿರ್ಲಿಲ್ವ, ಭಾಳ ಹುಷಾರಿರ್ಲಿಲ್ವಲ್ಲ, ಈಗ ಹುಷಾರಾಗಿದ್ದಾರೆ, ಅದರಿಂದ ಆಕ್ಟಿವ್ ಆಗಿದ್ದಾರೆ.
ಸ್ಟೇಟಿಗೆ ಬಂದು ಪ್ರೆಸ್ ಮೀಟ್
ಅಲ್ಲ, ಅವರು ರಿಟರ್ನ್ ಬ್ಯಾಕ್ ಅಂತಿದ್ದಾರೆ, ಅದಕ್ಕೆ ರಾಜ್ಯ ರಾಜಕಾರಣಕ್ಕೆ ಬರ್ತೀವಿ ಅನ್ನೋ ರೀತಿಯಲ್ಲಿ ನಾನು
ಬರ್ತೀವಿ ಅಂತ.
ಎಲ್ಲಿ ಎಲ್ಲಿ ಹೇಳ್ದಾಗ ಕಾಣಲ್ಲ ನಾನು.
ಅಲ್ಲ ಅಲ್ಲ ಅಲ್ಲ, ಅವರ ವರ್ತನೆ, ಅವರ ಮಾತುಕತೆಗಳು.
ನಿಮ್ಮ ವರ್ತನೆಯಿಂದ ನೀವು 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 ಮಾಡಬೇಕು ಅದನ್ನು, ನಾವು ಅಸೆಸ್ ಮಾಡಲ್ಲ.
ಒಂದು ವಿಡಿಯೋ
ಅವ್ರ ವರ್ತನೆ, ಅವರ ಭಾವನೆ, ಅವರ ಎಂತದು, ಅವರ ಹಾವ ಭಾವಗಳು, ಅವು ಅವೆಲ್ಲ ನಾವು
ಅಲ್ಲ, ವಾಪಸ್ ನನ್ನ ಕ್ವಶನ್ಗೆ ಬರ್ತೀನಿ ಸರ್. ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ನಿಮಗೆ ಪಾಲಿಕೆ ಚುನಾವಣೆ ಅಥವಾ ಮತ್ತೊಂದು ಚುನಾವಣೆ ಎಫೆಕ್ಟ್ ಆಗುತ್ತೆ?
ಅದರಿಂದ ಏನಾಗಲ್ಲ.
ಓಕೆ.
ಸಿ, ಬಿ ಜೆ ಪಿಯಿಂದ ಜೆ ಡಿ ಎಸ್ಸಿಂದ ಒಬ್ಬರೇ ಕ್ಯಾಂಡಿಡೇಟಲ್ಲಿ ಆಗೋದು. ಹಾಂ, ಅದರಿಂದ ಬಿ ಜೆ ಪಿಯವರಾದರೂ ಒಂದೇ, ಜೆ ಡಿ ಎಸ್ನವರು ಆದರೂ ಒಂದೇ.
ಅಲ್ಲ, ಓಟ್ ಎಲ್ಲ ಒಂದೇ ಕಡೆಗೆ ಆಗ್ಬಿಟ್ರೆ ಅಂತ, ಎರಡು ಪಾರ್ಟಿ ಓಟ್ ಒಂದ್ ಕಡೆಗೆ ಬಂದ್ರೆ
ಕನ್ಸಾಲಿಡೇಟ್ ಆಗುತ್ತೆ.
ಆ ಥರ ಆಗಲ್ಲ ರೀ, ಆ ಥರ ಆಗಲ್ಲ.
ಆಗಲ್ಲ.
ಕಾಂಗ್ರೆಸ್ ವಿರುದ್ಧವಾದಂಥ ಓಟ್ಗಳು, ಕಾಂಗ್ರೆಸ್ ಪರವಾದಂಥ ಓಟ್ಗಳು ಅಷ್ಟೇ.
Sir, did you have any discussion with Rahul Gandhi while you uh, met Rahul Gandhi, sir?
ಆ?
Any political discussion?
No discussion has been taken place today.
Even in the evening also no discussion will be taken place. See, is coming and going.
For these speculations, sir, sir, what's your answer to the speculations?
Was there any talk about the
Because
See, there is a function in Gudluru.
leadership change, sir?
Yes sir.
Is going there.
sir, there are speculations about it.
Sir, was there any talk about the leadership change which has been anticipated now?
ಚರ್ಚೆನೇ ಆಗಿಲ್ಲ ಅಂತಂದ್ರೆ ಪುನಃ ಪ್ರಶ್ನೆ.